ಸಮುದಾಯವನ್ನು ಒಟ್ಟುಗೂಡಿಸಿ ಈ ಒಂದು ಮಠವನ್ನು ಇವತ್ತು ಏನಾದ್ರು ಬೆಳಕಿಗೆ ಬಂದಿದ್ದಾದರೆ ಅದು ಶ್ರೀ ರಾಘವೇಶ್ವರ ಭಾರತಿ ಸ್ವಾಮಿಗಳ ಒಂದು ದಿವ್ಯಾನುಗ್ರಹ ಹಾಗೂ ರಾಮ.
ಸ್ನೇಹಿತರೆ ನಮಸ್ಕಾರ, ನಮ್ಮ ಚಾನಲ್ನ ಹೊಸ ವಿಡಿಯೋಗೆ ಸ್ವಾಗತ. ನಾನಿವತ್ತು ಸಿದ್ದಾಪುರ ತಾಲೂಕಿನ ಗೋಸ್ವರ್ಗಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ಅಲ್ಲಿ ಆಲೆಮನೆ ಹಬ್ಬ ನಡೀತಾ ಇದೆ. ನೀವೇನಾದರೂ ಈ ಸ್ಥಳಕ್ಕೆ ಬರಬೇಕು ಅಂದರೆ ಸಿದ್ದಾಪುರ ಕುಮಟಾ ರಸ್ತೆಯಲ್ಲಿ ಬಂದು ಟ್ಯಾಕ್ಸಿಯಿಂದ ಒಳಗಡೆ ಬಂದರೆ ಕೇವಲ 6 ಕಿಲೋಮೀಟ್ರಿಗೆ ನೀವು ಸಿದ್ದಾಪುರದಿಂದ ಈ ಸ್ಥಳಕ್ಕೆ ರೀಚ್ ಆಗ್ಬೋದು. ಆಲೆಮನೆ ಹಬ್ಬದಲ್ಲಿ ಏನೇನಿದೆ ಅಂತ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾನೀಗ ಗೋಸ್ವರ್ಗದ ಎಂಟ್ರೆನ್ಸಲ್ಲಿ ಇದ್ದೀನಿ. ಬನ್ನಿ ಈಗ ಒಳಗಡೆ ಹೋಗೋಣ. ಹಿಂದೆ ಹಿಂದಕ್ಕ ಇದು ಈ ಎಂಟ್ರೆನ್ಸ್ ಇಂದ ತಗೊಂತಿ ತಗ ತಗ, ಇದೊಂದು ಕ್ಲಿಪ್ಸ್ ಅಷ್ಟೇ ತಗ. ನಾವೀಗ ಗೋಸ್ವರ್ಗಕ್ಕೆ ಹೊರಟ್ವಿ ಟ್ಯಾಕ್ಸಿ ಕ್ರಾಸಿಂದ. ಗಂಟೆ ಸುಮಾರು 6 ಗಂಟೆ ಆಯಿತು. ನಾನು ಮೊನ್ನೆ ಬಂದಿದ್ದೆ ಉದ್ಘಾಟನೆ ದಿನ, ಉದ್ಘಾಟನೆ ವಿಡಿಯೋ ಹಾಕಿದ್ದೀನಿ. ಅಲ್ಲಿ ಕಬ್ಬಿನ ಬಗ್ಗೆ ಮತ್ತೆ ಗೋಸ್ವರ್ಗದ ಬಗ್ಗೆ ಮಾಹಿತಿನೂ ಕೂಡ ಇದೆ. ಆ ವಿಡಿಯೋನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಆ ವಿಡಿಯೋನು ದಯವಿಟ್ಟು ನೋಡಿ. ಬನ್ನಿ ಮುಂದೆ ಹೋಗೋಣ. ನೋಡಿ ಎಷ್ಟೆಲ್ಲ ಗಾಡಿಗಳು ಬಂದಿದೆ ಅಂತ. ಇವತ್ತು ತುಂಬಾ ಜನ ಬಂದಿರಬೇಕು. ಸಂಕ್ರಾಂತಿ ಹಬ್ಬ ಇರೋದ್ರಿಂದ ರಜೆನೂ ಕೂಡ ಇರುತ್ತೆ. ನಾವೀಗ ಎಂಟ್ರೆನ್ಸ್ ಅಲ್ಲಿ ಬಂದ್ವಿ. ನೋಡಿ ಎಷ್ಟೆಲ್ಲ ಗಾಡಿ ಬಂದಿದೆ ಅಂತ. ಮಠಕ್ಕೆ ಹೋಗಿ ಆಮೇಲೆ ನಾವು ಗೋಸ್ವರ್ಗಕ್ಕೆ ಹೋಗ್ತೀವಿ ಒಳಗಡೆ ಆಲೆಮನೆ ಹಬ್ಬಕ್ಕೆ.
ಇವತ್ತು ಯಾವ ಸಂಗೀತ ಪ್ರೋಗ್ರಾಮ್ ಇತ್ತು?
ಇವತ್ತು ಅಂತ ಸರಿ ನೆನಪಾಗ್ತಿಲ್ಲ. ಈ ಒಂದು ರಾಮದೇವರ ಸನ್ನಿಧಿ ಬಹಳ ಪುರಾತನ ಕಾಲದ್ದು. ಇಲ್ಲಿ 8 ಯತಿಗಳು ಮೊದಲು ಆಡಳಿತ ಮಾಡಿದಂಥ ಒಂದು ಈ ಸಂಸ್ಥಾನ ಇದು. ಅವರೇ ಪೂಜೆ ಮಾಡಿದಂಥ ವಿಗ್ರಹಗಳು ಇಲ್ಲಿದ್ದಿದ್ದು. ಈ ಹಿಂದಿನ ರಾಘವೇಂದ್ರ ಭಾರತೀ ಸ್ವಾಮಿಗಳ ಕಾಲದಲ್ಲಿ ಇದು ರಾಮಚಂದ್ರಾಪುರ ಮಠಕ್ಕೆ ಹಸ್ತಾಂತರ ಮಾಡಿದಂಥ ಒಂದು ಮಠ ಇದು. ಇಲ್ಲಿ ವಿಶೇಷವಾಗಿ ಈಗಿನ ಶ್ರೀ ರಾಘವೇಶ್ವರ ಭಾರತೀ ಸ್ವಾಮಿಗಳು ಇಲ್ಲಿ ಗೋಸ್ವರ್ಗ ಹಾಗೂ ಈ ವಾರ್ಷಿಕವಾಗಿ ಆಲೆಮನೆ ಹಬ್ಬ ಮತ್ತು ಧಾರ್ಮಿಕ ಕಾರ್ಯಕ್ರಮಗಳು ಮತ್ತು ಈ ಶಂಕರ ಪಂಚಮಿ ಏಪ್ರಿಲ್ನಲ್ಲಿ ಸಾಮಾನ್ಯ ಈ ಎಲ್ಲ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಎಲ್ಲ ಸಮುದಾಯವನ್ನು ಒಟ್ಟುಗೂಡಿಸಿ ಈ ಒಂದು ಮಠವನ್ನು ಇವತ್ತು ಏನಾದ್ರು ಬೆಳಕಿಗೆ ಬಂದಿದೆ ಆದರೆ ಅದು ಶ್ರೀ ರಾಘವೇಶ್ವರ ಭಾರತಿ ಸ್ವಾಮಿಗಳ ಒಂದು ದಿವ್ಯಾನುಗ್ರಹ ಹಾಗೂ ರಾಮನ ಅನುಗ್ರಹದಿಂದ ಈ ಒಂದು ವ್ಯವಸ್ಥೆ ನಡೀತಾ ಇದೆ. ಈ ಒಂದು ಸಂದರ್ಭದಲ್ಲಿ ಆಲೆಮನೆ ಹಬ್ಬ ಕೂಡ ನಡೀತಾ ಇದೆ. ಪ್ರತಿನಿತ್ಯ ಪಂಚಾಮೃತ ಸಹಿತ ಕಲ್ಪೋಕ್ತ ವಿಧಿಯಿಂದ ಶಾಸ್ತ್ರೀಯವಾದಂಥ ಪೂಜೆ. ಇಲ್ಲಿ ಇವತ್ತಿಗೂ ಅನ್ನ ನೈವೇದ್ಯ ಕೂಡ ಅರ್ಚಕರೇ ಮಾಡತಕ್ಕದ್ದು. ಇಲ್ಲಿ ಹೆಂಗಸರು ನೈವೇದ್ಯಕ್ಕೆ ಮಾಡುವ ಹಾಗೆ ಇಲ್ಲ, ಅದನ್ನು ಸ್ವೀಕಾರಕ್ಕೆ ಕೊಡಲಿಕ್ಕೂ ಇಲ್ಲ. ಅಷ್ಟು ನಿಯಮಾವಳಿಗಳನ್ನು ಹೊಂದಿದಂತಹ ಈ ಮಠ ಇವತ್ತು ಜಗದ್ವಿಖ್ಯಾತಿ ಆಗ್ತಾ ಇದೆ ಅಂದರೂ ಅತಿಶಯೋಕ್ತಿ ಏನಿಲ್ಲ. ಅಂತಹ ಒಂದು ರಾಮನ ಸನ್ನಿಧಾನ.
ನಾವೀಗ ಒಳಗಡೆ ಗೋಸ್ವರ್ಗಕ್ಕೆ ಹೋಗಿ ಆಲೆಮನೆ ಹಬ್ಬಕ್ಕೆ ಹೋಗ್ತೀವಿ.
पूर्णानुग्रहेण समस्त समस्त संकल्पित
ಇಲ್ಲಿ ರಮೇಶ್ ಅವ್ರು ಸಿಕ್ಕಿದ್ರು. ಕತ್ಲೆ ಆಗಿರೋದ್ರಿಂದ ಕ್ಲಾರಿಟಿ ಬರೋ ಸ್ವಲ್ಪ ಕಷ್ಟ ಇದೆ.
ಆಯುರಾರೋಗ್ಯ ನಿರ್ವಿಘ್ನತೆ ಜನತಾ ಸಿದ್ಧ್ಯರ್ಥಂ ಸಪರಿವಾರ ಶ್ರೀ ಗುರು ಪೂರ್ಣಾನುಗ್ರಹೇಣ ಸಮಸ್ತ ಸಂಕಲ್ಪಾಪ್ತ್ಯರ್ಥಂ ಓಂ ಚಿತ್ರಮನೋ ಓಂ ಕಲ್ಯಾಣಲೋಕಾಸಿದ್ಧ್ಯರ್ಥಂ ಮಹಾಗಣಪತಿ ಪ್ರಾರ್ಥನಂ ಗುರುವಂದನೆ ಚ ಕರಿಷ್ಯೆ.
ಬನ್ನಿ, ಒಳಗಡೆ ಪೂಜೆ ನಡೀತಾ ಇದೆ ಅನ್ಸುತ್ತೆ.
ಓಂ ಗಣಾನಾಂ ತ್ವಾ ಗಣಪತಿ ಭವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪದಾನ ಶೃಣ್ವನ್ನೋತಿಭಿಃ ಗುರುಬ್ರಹ್ಮ ಗುರುವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಓಂ ರಾಮಾಯ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಥಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ವಂದೇ ಗುರೂಣಾಂ ಚರಣಾರವಿಂದೇ ಸಂದರ್ಶಿತಸ್ವಾತ್ಮಸುಖಾವಬೋಧೇ ವಿಮುಚ್ಯೈತಾಂಗಲಿತಾಯ ಮಾಲೆ ಸಂಸಾರಹಾಲಾನಮೋಹಶಾಂತೆ. ಇದಂ ಫಲಂ ಮಯಾ ದೇವ ಸ್ಥಾಪಿತಂ ಪುರತಸ್ತವ ತೇನ ಮೇ ಸಫಲಾವಾಪ್ತಿರ್ಭವೇತ್ ಜನ್ಮನಿ ಜನ್ಮನಿ. ಸಪರಿವಾರ ದೇವತಾ ಸಹಿತ ದೇವತಾಭ್ಯೋ ನಮೋ ನಮಃ. ಯಥಾಸಂಭವ ಪೂರ್ಣಫಲಂ ಸಮರ್ಪಯಾಮಿ. ಓಂ ಯಾ ಫಲಿನೇರ್ಯಾ ಫಲಾ ಪುಷ್ಪಾಯ ಚ ಪುಷ್ಪಿಣೇಃ ಬೃಹಸ್ಪತಿ ಪ್ರಸೂತಾ ಸ್ಥಾನೋ ಮುಂಚನ್ತ್ವಗುಹಸಃ.
ಮುಂದೆ ಹೋಗ್ಲಾ?
ಯಥಾಸಂಭವ ಪೂರ್ಣಫಲಂ ಯಥಾಸಂಭವ ಪೂರ್ಣಫಲಂ ಸಮರ್ಪಯಾಮಿ.
ಒಂಚೂರು ಮುಂದೆ ಬರಕ್ ಅಡ್ಡಿಲ್ವಲ್ಲ, ಏನ್ ಸಮಸ್ಯೆ ಏನಿಲ್ಲ ಮುಂದೆ ಬಂದು ವಿಡಿಯೋ ಮಾಡಿದ್ರೆ.
ಸಮರ್ಪಯಾಮಿ. ಪಾದಯೋ ಪಾದ್ಯಂ ಸಮರ್ಪಯಾಮಿ. ಅಸ್ಯ ಅರ್ಘ್ಯಂ ಸಮರ್ಪಯಾಮಿ. ಮುಖೇ ಆಚಮनं ಸಮರ್ಪಯಾಮಿ. ಸರ್ವಾಂಗೆ ಮಹಾಭಿಷೇಕಸ್ನಾನಮಹಂ ಕರಿಷ್ಯೆ. ಓಂ ನಮೋ ವ್ರಾತಪತಯೇ ನಮೋ ಗಣಪತಯೇ ನಮಃ ಪ್ರಮಥಪತಯೇ ನಮಸ್ತೆ ಸರ್ವೋದರಾಯ ಏಕದಂತಾಯ ವಿಘ್ನನಾಶಿನೆ ಶಿವಸುತಾಯ ಶ್ರೀವರವರದಮೂರ್ತಯೇ ನಮಃ. ಓಂ ಜಾತವೇದಸೇ ಸುನವಾಮ ಸೋಮಮರಾತಿ ಯತೋ ನಿದಹಾತಿ ವೇದಃ ಧನಪರಿಧರತಿ ದುರ್ಗಾಣಿ ವಿಶ್ವಾನಾಮೇಕ ಸಿಂಧುಂ ದುರಿತಾತ್ಯಗ್ನಿಃ ತಾಮದ್ಯವರ್ಣಾಂ ತಪಸಾ ಜ್ವಲಂತೀಂ ವೈರೋಚನೀಂ ಕಲ್ಪಫಲೇಷು ತುಷ್ಟಾಂ ದುರ್ಗಾಂ ದೇವೀಂ ಶರಣಮಹಂ ಪ್ರಪದ್ಯೆ. ಉತ್ತರಾದಿತರಸೇವಕಮಾ ಸದಸ್ಸಾತ್ ತನಪರಿಧಾತಿ ದುರ್ಗಾಣಿ ವಿಶ್ವಾಕ್ಷಾಮ ದೇವೋತಿ ದುರಿತಾತ್ಯಗ್ನಿಃ ರತ್ನೋಷಿತಮೇಭ್ಯೋ ಅಧ್ವರೇಷು ಸರಾತ್ಯವೋತಾನನ್ಯಶಸಸ್ಸಿ ಭಾಂಜಾಗ್ರೆ ತಮಜನೇಂದ್ರ ದೇವಾಃ. ॐ विष्णुरूपा पशवो वदन्ति तानो अम्रेषमूर्धं बभान धेनुर्वागस्मानुपशुष्टचैको यद्वा कुटं च विद्वे धनानि राष्ट्रे देवानां निषदातमन्द्रा तदत्र ऊर्जं दुहेतयागोषि स्वस्यस्या परमञ्जगाम अनन्तानन्दादधिनिर्मितां महीं यस्या विश्वे गातं देवा उपजीवन्ति विश्वे वाचं गन्धर्वा पशवो मनुष्याः वाचे मा विश्वा भुवनानि नामोहं देवा सपदाशमेन तां देवीं वाचमहं लोके यत्त्वा इमानि प्रियं वाचो मनुष्य। ॐ हिरण्यवर्णामप्रियां लक्ष्मीं देवसखीं देवी नमाम्यच्युतपद्मा महालक्ष्मी च विद्महे विष्णुपत्नी च धीमहि लक्ष्मी च विद्महे विष्णुपत्नी च धीमहि तन्नो लक्ष्मी प्रचोदयात्। श्रीवर्चस्वमायुष्यमारोग्यमाविधाशोभमानं महीयते। धनं धान्यं पशुं बहुपुत्रलाभं शतसंवत्सरं दीर्घमायुः दासापत्नासनस्था पद्मपत्रायताक्षी
ಗೋಸ್ವರ್ಗದೊಳಗೆ ಪೂಜೆ ನಡೀತಾ ಇತ್ತು. ಈ ಕಡೆ ಆಲೆಮನೆ ಹಬ್ಬಕ್ಕೆ ಹೋಗಿ ಹೇಗಿದೆ ಅಂತ ನೋಡೋಣ ಬನ್ನಿ.
ಯಾವರು ನಿಮ್ದು?
ಸಾಗರ.
ಸಾಗರದಿಂದ ಬಂದ್ರಾ? ಇವ್ರದ್ದು ಆ ತಾಳಗುಪ್ಪನ? ನಾವೀಗ ಮಸಾಲ ಮಂಡಕ್ಕಿ ತಗೊಂಡ್ವಿ. ವಾಯ್ಸು ಕೊಡಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅನ್ಸುತ್ತೆ.
ಮನೆಗೆ ಹೋಗ್ಬಿಟ್ಟು ಕೊಡಿ.
ಕಬ್ಬಿನ ಹಾಲು ಬಗ್ಗೆ ಹೇಳಬೇಕಂದ್ರೆ ಟೇಸ್ಟ್ ಅಂತೂ ತುಂಬ ನ್ಯಾಚುರಲ್ ಆಗಿತ್ತು. ನೀವು ಸಿದ್ದಾಪುರ ಕಡೆ ಅಥವಾ ಶಿರಸಿ ಕಡೆ ಇದ್ದರೆ ಈ ಆಲೆಮನೆ ಹಬ್ಬ ಮಾತ್ರ ದಯವಿಟ್ಟು ಮಿಸ್ ಮಾಡಬೇಡಿ.
ದೋಸೆ ಮಾಡ್ತಾ ಇದ್ದಾರಲ್ಲ ಇವರೆಲ್ಲ ಬಿದ್ರಕಾನವರು, ಇಲ್ಲೇ ಲೋಕಲ್ ಅವರೇಯ. ಯಾವರು ನಿಮ್ದು? ಬಿದ್ರಕಾನವರಾ? 2 ದಿನ ಅಷ್ಟೇ. ನಿಮ್ಮೂರೇ ಅದು? ಸಾಗರದವರಾ? ನೋಡಿ ಇಲ್ಲಿ ಮಿರ್ಚಿ ರೆಡಿ ಆಗ್ತಿದೆ.
ಮಿರ್ಚಿ ಮಾಡ್ತಾ ಇರೋರು
ಮಿರ್ಚಿ ಮಾಡ್ತಿರೋ. ನೋಡಿ ಇಲ್ಲಿ ರೊಟ್ಟಿ ಮತ್ತು ಎಣ್ಗಾಯಿ ಪಲ್ಯ ರೆಡಿಯಾಗಿದೆ. ನೋಡೋಕ್ಕಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾನು ವಿಡಿಯೋ ಮಾಡಬೇಕಾಗಿರೋದ್ರಿಂದ ಆಮೇಲೆ ಬಂದು ತಿನ್ಕೊಂಡು ಹೋಗ್ತೀನಿ ಇದನ್ನ. ನಾನು ಯಾವುದೇ ಅಂಗಡಿಗೆ ಹೋದರೂ ಕೂಡ ಎಲ್ಲರ ಮುಖದಲ್ಲೂ ನಗು ಇತ್ತು. ಅದಕ್ಕೋಸ್ಕರ ನಂಗೆ ವಿಡಿಯೋ ಮಾಡಲಿಕ್ಕೂ ತುಂಬ ಖುಷಿ ಆಯಿತು. ನೋಡಿ ಇವ್ರ ಹೆಸರು ಸತೀಶ್ ಹೆಗಡೆಯವರು. ಇವರು ಬಿಳಗಿಲಿ ಪಾನಿಪುರಿ ಶಾಪು ಇಟ್ಟಿದ್ದಾರೆ. ಇವರು ಅಂಗಡಿ ತುಂಬ ಫೇಮಸ್ ಇದೆ. ಅಂಗಡಿಗೆ ಹೆಸರು ನೋ ನೇಮ್ ಅಂತ ಇಟ್ಟಿದ್ದಾರೆ. ಬಟ್ ತುಂಬ ಫೇಮಸ್ ಆಗಿರೋ ಅಂಗಡಿ ಇವ್ರದ್ದು. ನೀವೇನಾದರೂ ಬಿಳಗಿ ಕಡೆ ಬಂದರೆ ಇವ್ರ ಅಂಗಡಿಗೆ ಬನ್ನಿ. ಇವರು ಶುಭ ಸಮಾರಂಭಗಳಲ್ಲಿ ಪಾನಿಪುರಿನ ಮನೆಗೆ ಬಂದೇ ಮಾಡಿಕೊಡ್ತಾರೆ. ನಿಮಗೇನಾದರೂ ಅವಶ್ಯಕತೆ ಇದ್ದರೆ ಇವರನ್ನು ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿತ್ತು ಅಂತ. ಗೋಸ್ವರ್ಗದಲ್ಲಿ ನಡೆಯುವಂಥ ಆಲೆಮನೆ ಹಬ್ಬ ಎಷ್ಟು ಫೇಮಸ್ಸು ಅಂದರೆ ಹೊನ್ನಾವರದಿಂದ ಕೂಡ ಈ ಆಲೆಮನೆ ಹಬ್ಬಕ್ಕೋಸ್ಕರನೇ ಬಂದಿದ್ದರು. ನೀವೇನಾದರೂ ಇವರನ್ನು ಹೊನ್ನಾವರದಲ್ಲಿ ನೋಡಿದರೆ ಅಥವಾ ಹೊನ್ನಾವರದಲ್ಲಿ ಯಾರಾದರೂ ಇದ್ದರೆ ಈ ವಿಡಿಯೋನ ಶೇರ್ ಮಾಡಿ, ಅವರಿಗೂ ತುಂಬ ಖುಷಿಯಾಗುತ್ತೆ. ನೋಡಿ ಫ್ಯಾಮಿಲಿಯವರು ತುಂಬ ಚೆನ್ನಾಗಿ ಮಾತಾಡ್ಸಿದ್ರು ನನ್ನ, ಮತ್ತು ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡ್ರು. Thank you. Red shirt ಹಾಕ್ಕೊಂಡಿದ್ರಲ್ಲ ಅವ್ರು ಕುಂದಾಪುರದವರಂತೆ. ನಮ್ಮನ್ನು ತುಂಬ ಪ್ರೀತಿಯಿಂದ ಮಾತಾಡ್ಸಿದ್ರು, ನನಗೂ ತುಂಬ ಖುಷಿಯಾಯಿತು.